ದಕ್ಷಿಣ ಕನ್ನಡ ಜಿಲ್ಲೆಯ ಸೂರತ್ಕಲ್ನಲ್ಲಿ ಹತ್ಯೆಯಾದಂಥ ಪ್ರವೀಣ್ ಕುಟುಂಬಕ್ಕೆ ಸರ್ಕಾರದಿಂದ 25 ಲಕ್ಷ ಪರಿಹಾರ ನೀಡಲಾಗಿದೆ. ಆದರೆ ಮಸೂದ್ ಫಾಜಿಲ್ ಕುಟುಂಬಕ್ಕೆ ಪರಿಹಾರವನ್ನು ನೀಡಿಲ್ಲ. ಇದರಿಂದ ಅಸಮಾಧಾನಗೊಂಡಿರುವಂತಹ Dakshina Kannada Udupi Muslim central committee ಸಭೆಯನ್ನು ನಡೆಸಿದ್ದು, ಮಸೂದ್ ಮತ್ತೆ ಫಾಜಿಲ್ ಕುಟುಂಬಕ್ಕೆ ತಲಾ 30 ಲಕ್ಷ ಪರಿಹಾರವನ್ನು ನೀಡಲಿಕ್ಕೆ ನಿರ್ಧರಿಸಲಾಗಿದೆ. ಅಲ್ಲದೆ ಸರ್ಕಾರದ ತಾರತಮ್ಯದ ವಿರುದ್ಧ ಮುಸ್ಲಿಂ ಸೆಂಟ್ರಲ್ ಕಮಿಟಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ.
ಅಲ್ಲಿ 3 ಹತ್ಯೆ ಆಗ್ತದೆ. ಇದರ ಬಗ್ಗೆ ಅವರು 2 ಹತ್ಯೆಯ ಬಗ್ಗೆ ಇನ್ನೊಂದು ಮುಸ್ಲಿಂ ಸಮುದಾಯ ಅಂತ ಹೇಳಿ ಗುರುತಿಸಿಕೊಂಡು ಅಥವಾ ಇಲ್ಲವೋ ಯಾವುದೇ ಒಂದು ವಿಚಾರದಲ್ಲಿ ಅವರು ಅದನ್ನು ಒಂದು ಪರಿಹಾರ ಮೂಲಕ ತೋರಿಸಿಲ್ಲ. 25 ಲಕ್ಷ ಪರಿಹಾರ ಮಾಡಿದ್ದಾರೆ. ನಾವು ಈ ಕೂಡಲೇ ಮುಖ್ಯವಾಗಿ ನಮ್ಮ ಸೆಂಟ್ರಲ್ ಕಮಿಟಿ ಅಧ್ಯಕ್ಷರ ಮಸೂದ್ರವರ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿದ್ದೇವೆ. ಅದರಲ್ಲಿ ಒಂದು ನಿರ್ಣಯ ತಗೊಂಡಿದ್ದೆ, ಕೂಡಲೇ ನಾವು ಸೆಂಟ್ರಲ್ ಕಮಿಟಿ ಮೂಲಕ ತಲಾ 30 ಲಕ್ಷ ರೂಪಾಯಿ ಒಂದೊಂದು ಹತ್ಯೆಗೀಡಾದ ಫಾಜಿಲ್ ಆಗಿರ್ಬೋದು, ಮಸೂದ್ ಆಗಿರ್ಬೋದು, ಅವರ ಮನೆಗೆ ಮುಟ್ಟಿಸುವಂಥ ಕೆಲಸ.
ಮಾಜಿ ಸಿಎಂ ಕುಮಾರಸ್ವಾಮಿ ಇಂದು ಮಂಗಳೂರಿಗೆ ತೆರಳಲಿದ್ದು, ಹತ್ಯೆಯಾದಂಥ ಮೂವರ ಕುಟುಂಬಸ್ಥರಿಗೂ ಕೂಡ ಸಾಂತ್ವನವನ್ನು ಹೇಳಿದ್ದಾರೆ. ಈ ಬಗ್ಗೆ ಮಾತನಾಡಿರುವಂತಹ HDK, ಸರ್ಕಾರ ಎರಡು ಸಮುದಾಯ ಬೆಸೆಯುವಂತ ಕೆಲಸ ಮಾಡ್ತಾ ಇಲ್ಲ. ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಂದ ಈ ರೀತಿಯ ಮಂಗಳೂರು ಪ್ರವಾಸ ನಿರೀಕ್ಷೆ ಮಾಡಿರಲಿಲ್ಲ. ಭಾವನಾತ್ಮಕ ವಿಚಾರವನ್ನ ಕೆದಕಿ ರಾಜಕೀಯ ಲಾಭವನ್ನ ಪಡೆಯುವಂತ ಹುನ್ನಾರ ನಡೀತಾ ಇದೆ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ಸರ್ಕಾರದಲ್ಲಿ ಆ ರೀತಿಯ ಎಲ್ಲ ಸಮಾಜಗಳನ್ನು ಬೆಸೆತಕ್ಕಂಥ ಕೆಲಸ ನಡೀತಾ ಇಲ್ಲ. ಸಮಾಜಗಳಲ್ಲಿ ಪುನಃ ಒಂದು ದ್ವೇಷದ ವಾತಾವರಣವನ್ನೇ ತರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥದ್ದೇನಿದೆ. ನಾನು ಮುಖ್ಯಮಂತ್ರಿಗಳಿಂದ ಈ ರೀತಿಯ ಅವರ ಮಂಗಳೂರಿನ ಪ್ರವಾಸವನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅವ್ರು ನಡ್ಕೊಂಡಂಥ ರೀತಿ, ಈ ಸರ್ಕಾರದ ನಡವಳಿಕೆಗಳು, ರಾಜಕೀಯ ಪಕ್ಷಗಳ ನಡವಳಿಕೆ ಬಗ್ಗೆ ಇವತ್ತು ಜನರಲ್ಲೇ ಅಸಮಾಧಾನ ಇದೆ. ನಾಳೆಯ ದಿನ ಬಹುಶಃ ನಾನು ಮಂಗಳೂರಿಗೆ ಹೋಗ್ತಾ ಇದ್ದೇನೆ. ಈ ಹತ್ಯೆ ಆಗಿರ್ತಕ್ಕಂಥ 3 ಕುಟುಂಬಗಳನ್ನು ಭೇಟಿ ಮಾಡ್ತಾ ಇದ್ದೇನೆ.
ಬಿಜೆಪಿ ಕಾರ್ಯಕರ್ತರ ಹತ್ಯೆಯನ್ನ ಖಂಡಿಸಿ ಯುವ ಮೋರ್ಚಾದಲ್ಲಿ ಶುರುವಾಗಿದ್ದಂಥ ರಾಜೀನಾಮೆ ಪರ್ವಕ್ಕೆ ವ್ಯಂಗ್ಯವಾಡಿದಂಥ ಜಿಎಂ ಸಿದ್ದೇಶ್ವರ್ಗೆ ಜ್ಞಾನೋದಯವಾಗಿದೆ. ತಮ್ಮ ಹೇಳಿಕೆಗೆ ವಿಷಾದವನ್ನು ವ್ಯಕ್ತಪಡಿಸಿರುವಂಥ ಅವರು, ಬಿಜೆಪಿ 2 ಸೀಟ್ನಿಂದ 300ಕ್ಕೂ ಹೆಚ್ಚು ಸೀಟ್ಗಳು ಬರೋದಕ್ಕೆ ಕಾರ್ಯಕರ್ತರ ಶ್ರಮ ಕಾರಣ. ನಾನು ದಾವಣಗೆರೆ ಜಿಲ್ಲೆಗೆ ಸೀಮಿತವಾಗಿ ಹೇಳಿಕೆಯನ್ನು ನೀಡಿದ್ದೆ. ನನ್ನ ಹೇಳಿಕೆಯಿಂದ ಯಾರ ಮನಸ್ಸಿಗಾದರೂ ನೋವಾಗಿದ್ರೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಅಂತ ಹೇಳಿದ್ದಾರೆ.
ಕಾರ್ಯಕರ್ತರು ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಮನಸ್ಸಿನ ನೋವಾಗಿದೆ, ಈ ರೀತಿಯಾಗಿ ಟಿವಿಗಳಲ್ಲಿ ಬರ್ತದೆ ಅಂದಾಗ ನಾನು ವಿಷಾದ ವ್ಯಕ್ತಪಡಿಸಿದ್ದೀನಿ. ಅಷ್ಟಕ್ಕೂ ನಾನು ದಾವಣಗೆರೆ ಜಿಲ್ಲೆಯಲ್ಲಿ ಯಾರೂ, ನಾನು ದಾವಣಗೆರೆಗೆ ಸೀಮಿತವಾಗಿ ಮಾತಾಡಿರೋಂಥದ್ದು. ದಾವಣಗೆರೆ ಜಿಲ್ಲೆಯಲ್ಲಿ ಯಾರೂ ಕೂಡ ಪಕ್ಷದ ಜವಾಬ್ದಾರಿಗೆ ರಾಜೀನಾಮೆ ನೀಡಿಲ್ಲ. ಕೆಲವರು ಸಮೂಹ ಸಂಧಿಗೆ ಒಳಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ರಾಜೀನಾಮೆ ಮಾತುಗಳನ್ನು ಆಡಿರಬಹುದು ಅಷ್ಟೇ. ಅವರನ್ನೆಲ್ಲ ಕರೆದು ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ನಾನು ಮಾತನಾಡಿದ್ದೇವೆ.
ಪಕ್ಷದ ಯುವ ಮೋರ್ಚಾ ಕಾರ್ಯಕರ್ತರಲ್ಲಿ ನಮ್ಮ ಮನವಿ ಇಷ್ಟೇ, ಯಾವುದೇ ಕಾರಣಕ್ಕೂ ಎಂಥ ಸನ್ನಿವೇಶದಲ್ಲಿಯೂ ಭಾವೋದ್ವೇಗಕ್ಕೆ ಒಳಗಾಗಿ ನಿಮ್ಮ ಆತುರದ ನಿರ್ಧಾರಗಳನ್ನು ಸರ್ಕಾರ ಮತ್ತು ಪಕ್ಷವನ್ನು ಇಕ್ಕಟ್ಟಿಗೆ ತಂದು ನಿಲ್ಲಿಸುವಂಥ ಕೆಲಸವನ್ನು ಯಾರೂ ಮಾಡಬೇಡಿ ಅಂತ ನಾನು ನಿಮ್ಮಲ್ಲಿ ಮನವಿ.
ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ಸದ್ಯಕ್ಕೆ ನಿಲ್ಲುವ ಹಾಗೆ ಕಾಣ್ತಿಲ್ಲ. ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಹೆಸರು ಪೈಪೋಟಿಯಲ್ಲಿರುವಾಗಲೇ ಮತ್ತೊಂದು ಹೆಸರು ಓಡಾಡೋದಕ್ಕೆ ಶುರುವಾಗಿದೆ. ಹಿರಿಯ ಕಾಂಗ್ರೆಸ್ ನಾಯಕ ವೀರಪ್ಪ ಮೊಯ್ಲಿ ಹೊಸ ಹೆಸರು ತೇಲಿಬಿಟ್ಟಿದ್ದಾರೆ. ಒಬ್ಬ ಆದರ್ಶ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯ ವ್ಯಕ್ತಿ ಅಂದ್ರೆ ಎಸ್.ಆರ್. ಪಾಟೀಲ ಅಂತ ಹೇಳುವ ಮೂಲಕ ಸಿಎಂ ಸ್ಥಾನಕ್ಕೆ ಎಸ್.ಆರ್. ಪಾಟೀಲ ಹೆಸರನ್ನ ವೀರಪ್ಪ ಮೊಯ್ಲಿ ಹರಿಬಿಟ್ಟಿದ್ದಾರೆ. ವೀರಪ್ಪ ಮೊಯ್ಲಿ ಹೇಳಿದ್ರು ಅಂತರ ಅಲ್ಲಿ ಕನ್ಸಿಡರ್ ಮಾಡಬೇಕಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ.
ನನ್ನ ದೃಷ್ಟಿಯಲ್ಲಿ ಅತ್ಯಂತ ಯೋಗ್ಯ ಕಾಂಗ್ರೆಸ್ಸಿನ ನಮ್ಮ ನಾಯಕರು ಯಾರು ಅಂದರೆ ಎಸ್.ಆರ್. ಪಾಟೀಲ್ ಅವರು. ಅವರನ್ನ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಕೂಡ ನಾನು ಶಿಫಾರಸು ಮಾಡಿದ್ದೇನೆ ಈಗಾಗಲೇ. ಅತ್ಯಂತ ಒಂದು ಆದರ್ಶ ಮುಖ್ಯಮಂತ್ರಿ ಆಗ್ಲಿಕ್ಕೂ ಕೂಡ ಅತ್ಯಂತ ಯೋಗ್ಯ ಒಬ್ಬ ವ್ಯಕ್ತಿ ಅಂತೇಳಿ ನನ್ನ ಮನಸ್ಸು. ಯಾವಾಗಲೂ ಕೂಡ ಒಂದು ಅತ್ಯಂತ ಪ್ರಾಮಾಣಿಕತೆ, ಸಜ್ಜನಿಕೆಯ ಸಹಕಾರ ರೂಪ ನಮ್ಮ ಎಸ್.ಆರ್. ಪಾಟೀಲ್.
ಕರ್ನಾಟಕದಲ್ಲಿ NIA ದಾಳಿ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಶಂಕಿತ ಉಗ್ರರೆಂದು ಬಂಧಿಸಿದಂತ ತುಮಕೂರು ವಿದ್ಯಾರ್ಥಿ ಹಾಗೂ ಭಟ್ಕಳ ಬ್ರದರ್ಸ್ನ ಬಿಡುಗಡೆ ಮಾಡಲಾಗಿದೆ. ತುಮಕೂರಿನ ಮೆಡಿಕಲ್ ವಿದ್ಯಾರ್ಥಿ ಸಾಜಿದ್ ಮಕ್ರಾನಿ ಹಾಗೂ ಭಟ್ಕಳದ ಮುಕ್ತದಿರ್ ಬ್ರದರ್ಸ್ನ ಬಂಧಿಸಿದ್ದಂತ NIA ಅಧಿಕಾರಿಗಳು ಬಿಡುಗಡೆ ಮಾಡಿದ್ದು, ಹೆಚ್ಚಿನ ವಿಚಾರಣೆಗೆ ಕರೆದ್ರೆ ಬರುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಶಂಕಿತರ ಲ್ಯಾಪ್ಟಾಪ್, ಮೊಬೈಲ್, ಕೆಲ ದಾಖಲೆಗಳನ್ನ ಸೀಸ್ ಮಾಡಿದ್ದಾರೆ. ಕೋಟೆನಾಡು ಚಿತ್ರದುರ್ಗದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ನಮ್ಮ ಹೋರಾಟ ಬಿಜೆಪಿ ಜೆಡಿಎಸ್ ಮೇಲೆ, ಅವನು ಹಂಗೆ ಇವನು ಹಿಂಗೆ ಅಂತ ಕೂರಬಾರದು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದಕ್ಕೆ ಹೋರಾಟ ಮಾಡಬೇಕು. ಮನೆ ಬಾಗಿಲಿಗೆ ಅವಕಾಶ, ಅಧಿಕಾರ ಬರ್ತಾ ಇದೆ, ಅದನ್ನ ಕೈ ಮುಗಿದು ಕರೆದುಕೊಂಡು ಬರಬೇಕು. ಅವಕಾಶ ಕಳೆದುಕೊಂಡ ಮೇಲೆ ಹೀಗೆ ಮಾಡಬಾರ್ದಿತ್ತು ಅಂತ ಮರುಗಬಾರದು ಅಂತ ಹೇಳಿದ್ದಾರೆ.
ಅವನ್ ಹಂಗಂದ ಇವನ್ ಹಂಗಂತ ಬರೀ ನಾವೇ ಫೈಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ವೇಸ್ಟ್ ಮಾಡ್ಕೊಳಕ್ ಸರಿ ಇಲ್ಲ. ನಮ್ಮ ಏನಿದ್ರು ಹೋರಾಟ ಬಿಜೆಪಿ ಮೇಲೆ, ನಮ್ಮ ಹೋರಾಟ ದಳದ ಮೇಲೆ. ನಾನು ಈಶ್ವರ್ ಕಂಡ್ರೆ ಫೈಟ್ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ ಇದು. ನಮ್ಮಿಬ್ರು ಹೋರಾಟ ಈ ರಾಜ್ಯದ ಕಾಂಗ್ರೆಸ್ ಅಧಿಕಾರನ ತರುವಂತದ್ದಷ್ಟೇ. ನೀವೆಲ್ಲ ವಿಧಾನಸೌಧದ ಮೂರನೇ ಮಾಡಿ ಓಡಾಡ್ತಾ ಇರ್ಬೇಕು, ಆ ಮೆಟ್ಲಲ್ಲಿ ನಡೀತಾ ಇರ್ಬೇಕು ನೀವು. ಅಲ್ಲಿ ನಿಮ್ ಜಿಲ್ಲೆಯಲ್ಲಿರೋ ಮಂತ್ರಿಗಳು ಮನೆಗೆ ಹೋಗ್ತಾ ಇರ್ಬೇಕು ನೀವು, ನಮ್ಮ ಮನೆಗಳಿಗೆಲ್ಲ ಬರ್ತಾ ಇರ್ಬೇಕು ನೀವು, ಈ ತರ ಎಲ್ಲ ಆಗ್ತಾ ಇರ್ಬೇಕು. ಸಿದ್ದರಾಮಯ್ಯ ಮನೆಗೆ ಹೋಗ್ಬೇಕು ನೀವು, ಕಾಂಗ್ರೆಸ್ ಎಲ್ಲ ನಾಯಕರುಗಳ ಮನೆಗೆ ಹೋಗ್ಬೇಕು ನೀವು. ಆ ಒಂದು ಇದನ್ನ ನೀವು ಮಾಡ್ಬೇಕು. ಸೊ ಅದು ಏನು 3-4 ವರ್ಷದಿಂದ ತೊಂದರೆ ಅನುಭವಿಸಿದ್ರೆ ನಿಮ್ಗೆ ಗೊತ್ತಿದೆ. ಅದನ್ನ ತಿರ್ಗಾ ಈ ಅವಕಾಶ ಮನೆ ಬಾಗಿಲಿಗೆ ಬಂದಿದೆ, ಬೆಳಕು ಬರ್ತಾ ಇದೆ, ಲಕ್ಷ್ಮಿ ಬರ್ತಾ ಇದ್ದಾಳೆ, ಅಧಿಕಾರ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಕರ್ಕೋಬೇಕು, ಕೈ ಮುಗಿಬಿಟ್ಟು.
ಜೆಡಿಎಸ್ ಭದ್ರಕೋಟೆ ಮಂಡ್ಯವನ್ನ ಉಳಿಸಿಕೊಳ್ಳೋದಕ್ಕೆ HD Kumaraswamy ಬೃಹತ್ ಸಮಾವೇಶವನ್ನು ನಡೆಸಿದ್ರು. ಮಂಡ್ಯದ ನಾಗಮಂಗಲ ಕ್ಷೇತ್ರದಲ್ಲಿ ನಡೆದಂತ ಸಮಾವೇಶಕ್ಕೆ ಅಪಾರ ಸಂಖ್ಯೆಯ ಜನ ಆಗಮಿಸಿದ್ರು. ಸಮಾವೇಶಕ್ಕೆ ಬಂದವರಿಗೆಲ್ಲ ಭರ್ಜರಿ ಬಾಡೂಟ ಮಾಡಿಸಲಾಗಿತ್ತು. 6.5 ಟನ್ ಮಟನ್, 2.5 ಟನ್ ಚಿಕನ್, ಬೋಟಿ, ಮಟನ್ ಕುರ್ಮಾ, ಚಿಕನ್ ಫ್ರೈ, ಮುದ್ದೆ, ಅನ್ನ, ಸಾಂಬಾರನ್ನು ಮಾಡಿಸಲಾಗಿತ್ತು. ಸಮಾವೇಶದಲ್ಲಿ ಮಾತನಾಡಿದಂಥ HD Kumaraswamy, ದೇವೇಗೌಡರು ಮನೆಯಲ್ಲೇ ಕುಳಿತು ಸಮಾವೇಶವನ್ನು ನೋಡ್ತಾ ಇರೋದನ್ನ ಕಂಡು ಭಾವುಕರಾದರು. HD Revanna ಕೂಡ ಕಣ್ಣೀರನ್ನ ಹಾಕಿದ್ರು.
ಸಮಯ ಸಿಕ್ಕಿದ ತಕ್ಷಣ ನಾವು ಅವ್ರ ಹತ್ರ ಹೋಗಬೇಕಾದಂತ.
ಚಿಕ್ಕಬಳ್ಳಾಪುರದಲ್ಲಿ ವ್ಯಕ್ತಿಯೊಬ್ಬ ತಲೆಗೆ ಹೆಲ್ಮೆಟ್ ಅನ್ನ ಧರಿಸಿಕೊಂಡು ಸಿಕ್ಕ ಸಿಕ್ಕವರಿಗೆಲ್ಲ ಚಾಕವನ್ನ ಇರಿದಿದ್ದಾನೆ. ದ್ವಿಚಕ್ರ ವಾಹನದಲ್ಲಿ ಬಂದಿದ್ದಂಥ ವ್ಯಕ್ತಿ ಹೆಲ್ಮೆಟ್ ಅನ್ನ ಧರಿಸಿ 10ಕ್ಕೂ ಹೆಚ್ಚು ಜನರ ಮೇಲೆ ದಾಳಿಯನ್ನು ಮಾಡಿದ್ದಾನೆ. ನಗರದ ಜೂನಿಯರ್ ಕಾಲೇಜು ಮುಂಭಾಗ ಈ ಘಟನೆ ನಡೆದಿದ್ದು, ಗಾಯಾಳುಗಳನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಹಲ್ಲೆ ಮಾಡಿದ ವ್ಯಕ್ತಿ ಪರಾರಿಯಾಗಿದ್ದು, ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ.
ಸಮಯದಲ್ಲಿ ಚಿಕ್ಕಬಳ್ಳಾಪುರ ನಗರದ BB road ಮತ್ತು ಹತ್ತಿರದ ರಸ್ತೆಗಳಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ರ್ಯಾಂಡಮ್ ಆಗಿ ಕೆಲವರ ಮೇಲೆ ಚಾಕುವಿಂದ ಹಲ್ಲೆ ಮಾಡಿರೋ ವಿಷಯ ನಮಗೆ ತಿಳಿದು ಬಂದಿದೆ. ಅದರಂತೆ ಇವತ್ತು ಹಾಸ್ಪಿಟ್ಲಲ್ಲಿ ಇಲ್ಲಿ ಒಂದು ಇಬ್ಬರು ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ. They are out of danger ಅಂತ ಡಾಕ್ಟರ್ ಹೇಳಿದ್ದಾರೆ. ಇನ್ನೂ ಒಂದು ಇಬ್ಬರು ಮೂವರಿಗೆ ಗಾಯಗಳಾಗಿದೆ, ಬಟ್ ಅವರು ಮನೆಗಳಿಗೆ ಆಲ್ರೆಡಿ ಹೋಗಿದ್ದಾರೆ. ಸೊ ಇದು ಯಾರು ಮಾಡಿದ್ದಾರೆ ಅನ್ನೋದು ನಾವು ಈಗಾಗಲೇ ನಮ್ಮ ಆಫೀಸರ್ಸ್ ಎಲ್ಲ ಆಲ್ರೆಡಿ ಚೇಸ್ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಆತನನ್ನು ಪತ್ತೆ ಮಾಡಿ ಹಿಡ್ಕೊಂಬರ್ತೀವಿ.
ಟೋಟಲಿ ಎಷ್ಟು ನಂಬರ್ ಜನಕ್ಕೆ ಗಾಯ ಆಗಿದೆ ಸರ್?
ಒಂದು ಐದಾರು ಜನ ಅಂತ ಗೊತ್ತಾಗಿದೆ, ಬಟ್ ಎಕ್ಸಾಕ್ಟ್ ನಂಬರು ನಾವು ಮೈನರ್ ಇಂಜುರೀಸ್ ಆಗಿರೋದು.